ನಿಪ್ಪಟ್ಟು ಮಾಡ್ಬೇಕಿದ್ರೆ ಮೇನ್ ಪ್ರಾಬ್ಲಮ್ ಬಂದು ನಮ್ಗೆ ಎಣ್ಣೆಗೆ ಹಾಕಿದಾಗ ಅದು ಉಬ್ಬಿ ಬರುತ್ತೆ. ಸೊ ಪೂರಿ ತರ ನಮ್ಗೆ ಉಬ್ಬುತ್ತೆ. ಸೊ ಆ ತರ ಬರದಿರ ತುಂಬಾ ಪರ್ಫೆಕ್ಟ್ ಆಗಿ ನಿಪ್ಪಟ್ಟನ್ನ ಹೇಗ್ ಮಾಡ್ಕೊಳ್ಳೋದು ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಕಂಪ್ಲೀಟ್ ಆಗಿ ಶೇರ್ ಮಾಡ್ತಿದ್ದೀನಿ. ಸೊ ಯಾವುದೇ ತರ ಡೌಟ್ಸ್ ಇಲ್ಲದೆ ನೀವು ಈ ಸತಿ ನೀವು ನೆಕ್ಸ್ಟ್ ಟೈಮ್ ಮಾಡುವಾಗ ಈ ವಿಧಾನದಲ್ಲಿ ಮಾಡಿ ನೋಡಿ, ತುಂಬಾ ಪರ್ಫೆಕ್ಟ್ ಆಗಿ ನೀವು ಕೂಡ ಗರಿಗರಿಯಾದ ನಿಪ್ಪಟ್ಟನ್ನ ನಿಮ್ಮ ಮನೇಲಿ ಮಾಡ್ತೀರಾ. ಸೊ ಮನೇಲಿ ಎಲ್ರಿಗೂ ಸಹ ಖಂಡಿತ ಇಷ್ಟ ಆಗುತ್ತೆ. ಸೊ ಅವರೇ ಕೇಳ್ತಾರೆ ಯಾವ ಅಂಗಡಿಯಿಂದ ತರಿಸಿದ್ದು ಅಂತ. ಸೊ ಲೇಟ್ ಮಾಡ್ತೀರಾ, ನಿಪ್ಪಟ್ಟು ಮಾಡುವ ಸುಲಭ ವಿಧಾನ ಹೇಗ್ ಮಾಡೋದು ಅಂತ ನೋಡ್ಕೊಳ್ಳೋಣ. ಫಸ್ಟ್ ಈ ರೀತಿ ಒಂದು ಮಿಕ್ಸಿ ಜಾರ್ ತಗೊಂಡದ್ರಲ್ಲಿ ಯಾವ್ದಾದ್ರು ಒಂದು ಕಪ್ಪು ಮೆಜರ್ಮೆಂಟ್ ನಲ್ಲಿ ಎಲ್ಲಾ ಮೆಜರ್ಮೆಂಟ್ಸ್ ತಗೊಳ್ಳಿ. ನಾನಿಲ್ಲಿ ಕಾಲ್ ಕಪ್ ನಷ್ಟು ಹುರ್ಕೊಂಡಿರೋ ಕಡಲೆ ಬೀಜನ ಹಾಕೊಳ್ತಾ ಇದ್ದೀನಿ. ಹುರಿದ್ಬಿಟ್ಟು ಸಿಪ್ಪೆ ತೆಗೆದು ಇದಕ್ಕೆ ನಾವು ಹಾಕೊಳ್ಬೇಕಾಗತ್ತೆ. ನೆಕ್ಸ್ಟ್ ಅದೇ ತರಾನೇ ಕಾಲ್ ಕಪ್ ನಷ್ಟು ಕಡಲೆ ಪಪ್ಪು ಕೂಡ ಹಾಕೊಂಡು ಇದನ್ನ ಸ್ವಲ್ಪ ಈ ರೀತಿ ತರಿತರಿಯಾಗಿ ಗ್ರೈಂಡ್ ಮಾಡಿ ಪಕ್ಕೆತ್ತಿಟ್ಕೊಳ್ಳಿ. ನೆಕ್ಸ್ಟ್ ಗೆ ಈ ರೀತಿ ಸ್ವಲ್ಪ ಅಗಲಕ್ಕಿರೋ ಒಂದು ಪಾತ್ರೆಗೆ 1 ಕಪ್ ಆಗುವಷ್ಟು ಚೆನ್ನಾಗಿ ಫೈನ್ ಆಗಿರೋ ನಾವು ಅಕ್ಕಿ ಹಿಟ್ಟನ್ನ ಹಾಕೊಳ್ಬೇಕಾಗತ್ತೆ. ಚೆನ್ನಾಗಿ ಸ್ಮೂತ್ ಆಗಿ ನಮ್ಗೆ ಅಕ್ಕಿ ಹಿಟ್ಟು ಅನ್ನೋದು ಇರ್ಬೇಕು. ಪ್ಯಾಕೆಟ್ ಆದ್ರೂ ಉಪಯೋಗಿಸ್ಕೊಳ್ಬಹುದು ಅಥವಾ ಮನೇಲಿ ಮಾಡಿರುವಂತಹ ಅಕ್ಕಿ ಹಿಟ್ಟಾದ್ರೂ ಉಪಯೋಗಿಸ್ಕೊಳ್ಬಹುದು. ನೆಕ್ಸ್ಟ್ ಆಗಿ ನಾವು ಗ್ರೈಂಡ್ ಮಾಡ್ಕೊಂಡಿರೋ ಈ ಕಡಲೆ ಪಪ್ಪು ಮತ್ತೆ ಕಡಲೆ ಬೀಜ ಇದೆಯಲ್ಲ ಅದನ್ನ ಹಾಕೊಳ್ಳಿ. ಹಾಗೇನೆ ಒಂದು ರೆಕ್ಕೆ ಕರಿಬೇವಿನ ಸೊಪ್ಪನ್ನ ಸಣ್ಣಕ್ಕೆ ಕಟ್ ಮಾಡಿ ಹಾಕೊಳ್ಬೇಕು. ಹಾಗೇನೆ ರುಚಿಗೆ ತಗ್ಗಷ್ಟು ಉಪ್ಪು, ಹಾಗೆ ಒಂದ್ ಮುಕ್ಕಾಲು ಟೀ ಸ್ಪೂನ್ ಆಗುವಷ್ಟು ಚಿಲ್ಲಿ ಪೌಡರ್ ಹಾಕೊಳ್ಳಿ, ಅಥವಾ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಖಾರ ನೋಡ್ಕೊಂಡು ಹಾಕೊಳ್ಬಹುದು. ಹೀಗೆ ಇದಕ್ಕೇನೆ ಜಸ್ಟ್ ಒಂದ್ ಸ್ವಲ್ಪ ಸ್ವಲ್ಪ ಈ ಓಂಕಾಳು ಸ್ವಲ್ಪ ಕ್ರಶ್ ಮಾಡಿ ಹಾಕೊಳ್ಬೇಕಾಗತ್ತೆ. ಹಾಗೇನೆ ಸ್ವಲ್ಪ ಸ್ವಲ್ಪ ಜೀರಿಗೆ ಮತ್ತೆ ಸ್ವಲ್ಪ ಎಳ್ಳು, ಈ ಎಳ್ಳು ಹಾಗೇನೆ ಜೀರಿಗೆ ಮತ್ತೆ ಓಂಕಾಳು ಜಾಸ್ತಿ ಹಾಕೊಳ್ಳೋದಕ್ಕೆ ಹೋಗ್ಬೇಡಿ, ಇಷ್ಟೇ ಸಾಕಾಗತ್ತೆ ಈ ಕ್ವಾಂಟಿಟಿಗೆ. ಹಾಕೊಂಡು ಚೆನ್ನಾಗಿ ಒಂದ್ಸತಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಮತ್ತೆ ಇದಕ್ಕೆ ನಾವು 2 ಸ್ಪೂನ್ ನಷ್ಟು ಎಣ್ಣೆನ ಹಾಕೊಳ್ಬೇಕಾಗತ್ತೆ, ಹಸಿ ಎಣ್ಣೆ. ಸೊ ಎಣ್ಣೆ ಸ್ಪೂನ್ ಬಂದ್ಬಿಟ್ಟು ನೀವು ನಾರ್ಮಲ್ ಸ್ವಲ್ಪ ದೊಡ್ಡ ಸೈಜ್ ನಲ್ಲಿ ಸ್ಪೂನ್ ಇರುತ್ತೆ ಅಲ್ವಾ, ಸೊ ಆ ಸ್ಪೂನ್ ನಲ್ಲಿ 2 ಸ್ಪೂನ್ ಅಷ್ಟು ಹಾಕೊಂಡ್ರೆ ಸಾಕು ಈ ಕ್ವಾಂಟಿಟಿಗೆ. ಹಾಕೊಂಡು ನಾವು ಮತ್ತೆ ಇದನ್ನ ಚೆನ್ನಾಗಿ ಒಂದ್ಸತಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಎಣ್ಣೆನ ಕಾಯಿಸ್ಬೇಡಿ, ಹಾಗೆ ಹಾಕೊಳ್ಳಿ. ಈ ರೀತಿ ಚೆನ್ನಾಗಿ ಒಂದ್ಸತಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ನಂತರ ಇದಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನ ಸ್ವಲ್ಪ ಸ್ವಲ್ಪನೇ ಹಾಕೊಳ್ತಾ ನಾವು ಹಿಟ್ಟನ್ನ ಕಲಿಸ್ಕೊಳ್ಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ನೀರನ್ನ ಜಾಸ್ತಿ ಹಾಕೊಳ್ಳೋದಕ್ಕೆ ಹೋಗ್ಬೇಡಿ. ನಮ್ಗೆ ಈ ನಿಪ್ಪಟ್ಟು ಮಾಡುವಾಗ ಮೆಜರ್ಮೆಂಟ್ ಅನ್ನೋದು ಕರೆಕ್ಟ್ ಆಗಿರ್ಬೇಕು, ಆಗ್ಲೇ ಚೆನ್ನಾಗಿ ಬರುತ್ತೆ. ಸೊ ನೋಡ್ಬೋದು ನೀವು, ನನ್ಗಿಲ್ಲಿ ಕರೆಕ್ಟ್ ಆಗಿ ಅರ್ಧ ಕಪ್ನಷ್ಟು ನೀರು ಯೂಸ್ ಆಗಿದೆ ಅಷ್ಟೇನೆ, ಜಾಸ್ತಿ ನೀರು ನಾನಿಲ್ಲಿ ಹಾಕೊಂಡಿಲ್ಲ. ಕೇವಲ ಅರ್ಧ ಕಪ್ನಷ್ಟು ನೀರನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನೀರ್ ನೋಡ್ಕೊಂಡು ನೀವು ಹಾಕೊಳ್ಬೇಕಾಗತ್ತೆ. ಸೊ ನೋಡಿ, ಕನ್ಸಿಸ್ಟೆನ್ಸಿ ಅನ್ನೋದು ಮೇನ್ ಇಂಪಾರ್ಟೆಂಟ್ ಆಗತ್ತೆ ಈ ನಿಪ್ಪಟ್ಟು ಮಾಡುವಾಗ. ತುಂಬಾ ಸಾಫ್ಟ್ ಆಗಿದ್ರೆ ನಮ್ಗೆ ಈ ನಿಪ್ಪಟ್ಟು ಅನ್ನೋದು ಎಣ್ಣೆಗೆ ಹಾಕಿದಾಗ ಉಬ್ಬಿ ಬರುತ್ತೆ. ಅದೇ ನಾವು ತುಂಬಾ ಗಟ್ಟಿ ಮಾಡ್ಕೊಂಡ್ಬಿಟ್ರೆ ನಮ್ಗೆ ನಿಪ್ಪಟ್ಟು ಅನ್ನೋದು ಕೂಡ ಗಟ್ಟಿ ಬಂದ್ಬಿಡತ್ತೆ. ಸೊ ಹಾಗಾಗಿ ನೋಡಿ, ತುಂಬಾ ಸಾಫ್ಟ್ ಇರಬಾರ್ದು, ಹಾಗೇನೆ ಗಟ್ಟಿಗೂ ಇರಬಾರ್ದು. ಸೊ ಈ ತರ ನೋಡಿ, ಈ ತರ ವಿಡಿಯೋದಲ್ಲಿ ತೋರಿಸಿರೋ ಹಾಗೆ ನಾವ್ ಇದನ್ನ ಕಲಿಸ್ಕೊಳ್ಬೇಕಾಗತ್ತೆ. ಹಾಗೆ ನಮ್ಗೆ ಸಾಫ್ಟ್ ಇದ್ಬಿಟ್ರೆ ಪೂರಿ ತರ ಉಬ್ಬಿ ಬರುತ್ತೆ, ಇದು ಮಾತ್ರ ಗ್ಯಾರಂಟಿ.
ಹಿಟ್ಟನ್ನ ಹೇಗೆ ಚೆಕ್ ಮಾಡ್ಕೊಳ್ಳೋದು ಅಂತ ನಾನು ನೆಕ್ಸ್ಟ್ ಹೇಳ್ತೀನಿ. ಸೊ ಈಗ ಹಿಟ್ಟು ರೆಡಿಯಾಗಿದ್ದಾದ್ಮೇಲೆ ಈ ರೀತಿ ಪಾಲಿಥೀನ್ ಕವರ್ ತಗೊಂಡು ಅದಕ್ಕೆ ಸ್ವಲ್ಪ ಆಯಿಲ್ನ ಗ್ರೀಸ್ ಮಾಡಿ ಇಟ್ಕೊಳ್ಳಿ. ಅದೇ ತರಾನೇ ಲಟ್ಟಣಿಗೆ ಕೂಡ ಸ್ವಲ್ಪ ಆಯಿಲ್ನ ಗ್ರೀಸ್ ಮಾಡಿ ಇಟ್ಕೊಳ್ಬೇಕು. ಸೊ ಈ ಕವರ್ಗೆ ಹಾಗೇನೆ ಲಟ್ಟಣಿಗೆಗೆ ಹಿಟ್ಟು ಅನ್ನೋದು ಮೆತ್ಕೊಳ್ದಿರ ನಾವು ಈ ರೀತಿ ನಾವು ಸ್ವಲ್ಪ ಆಯಿಲ್ನ ಗ್ರೀಸ್ ಮಾಡ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಹೀಗೆ ಈ ರೀತಿ ಸ್ವಲ್ಪ ಹಿಟ್ಟನ್ನ ತಗೊಂಡು ರೌಂಡ್ ಆಗಿ ಮಾಡ್ಕೊಂಡು ಮೊದಲು ಕೈಯಲ್ಲಿ ಒಂಚೂರು ಈ ರೀತಿ ಫ್ಲಾಟ್ ಮಾಡ್ಕೊಳ್ಬೇಕು. ಅನಂತರ ಈ ರೀತಿ ನಿಧಾನಕ್ಕೆ ಇದನ್ನ ನಾವು ರೋಲ್ ಮಾಡ್ಕೊಳ್ಬೇಕಾಗತ್ತೆ. ಸೊ ನಿಪ್ಪಟ್ಟು ನಮ್ಗೆ ಯಾವ ಥಿಕ್ನೆಸ್ ಅಲ್ಲಿ ಇರುತ್ತೆ ಅಲ್ವಾ, ಸೊ ಆ ಥಿಕ್ನೆಸ್ಗೆ ನಾವು ಇದನ್ನ ರೋಲ್ ಮಾಡ್ಕೊಳ್ಬೇಕು. ತುಂಬಾ ಸಣ್ಣ ಇದ್ಬಿಟ್ರೆ ನಮ್ಗೆ ತಿನ್ಲಿಕ್ಕೂ ಚೆನ್ನಾಗಿರಲ್ಲ, ಹಾಗೆ ಬೇಗ ಸೀದಾ ಹೋಗ್ಬಿಡತ್ತೆ. ತುಂಬಾ ದಪ್ಪ ಇದ್ರೆ ನಮ್ಗೆ ಚೆನ್ನಾಗಿ ಬೇಯೋದಿಲ್ಲ ಸರಿಯಾಗಿ. ಸೊ ನೋಡಿ, ನಾನು ತೋರಿಸ್ತೀನಿ ನೆಕ್ಸ್ಟ್ ಹೇಗೆ ಅಂತ. ಸೊ ನೋಡಿ, ಈಗ ಈ ರೀತಿ ಲಟ್ಟಿಸ್ಕೊಂಡಿದ್ದಾದ್ಮೇಲೆ ಸೊ ನೋಡಿ, ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ಗೆ ಇದನ್ನ ನಾವು ರೌಂಡ್ ಆಗಿ ಕಟ್ ಮಾಡ್ಕೊಳ್ಬೇಕು. ನಾನಿಲ್ಲಿ ಸ್ವಲ್ಪ ದೊಡ್ಡ ಸೈಜ್ನಲ್ಲೇ ಈ ನಿಪ್ಪಟ್ಟನ್ನ ಮಾಡ್ಕೊಳ್ತಾ ಇದ್ದೀನಿ. ಸೊ ನೀವು ನೋಡ್ಬೋದು ಆ ನಿಪ್ಪಟ್ಟಿನ ಥಿಕ್ನೆಸ್ ಅನ್ನೋದು ಯಾವ ರೀತಿ ಇದೆ ಅಂತ. ಸೊ ಈ ಥಿಕ್ನೆಸ್ ಇದ್ರೆ ನಮಗೆ ಪರ್ಫೆಕ್ಟ್ ಆಗಿರುತ್ತೆ, ತಿನ್ಲಿಕ್ಕೂ ಚೆನ್ನಾಗಿರುತ್ತೆ, ಹಾಗೆ ಫ್ರೈ ಮಾಡೋದು ಕೂಡ ಈಸಿ ಆಗುತ್ತೆ. ಸೊ ಈಗ ನಮಗೆ ನಿಪ್ಪಟ್ಟು ಫ್ರೈ ಮಾಡ್ಲಿಕ್ಕೆ ರೆಡಿ ಆಗಿದೆ. ಹೀಗೆ ನೋಡಿ, ಆಯಿಲ್ ಬಂದ್ಬಿಟ್ಟು ನಮಗೆ ಈ ರೀತಿ ಕಾದಿರ್ಬೇಕು. ಹಾಕಿದಾದ್ಮೇಲೆ ಸ್ವಲ್ಪ ನಿಧಾನಕ್ಕೆ ಅದು ಮೇಲೆ ಬರಬೇಕು. ಸೊ ಈ ತರ ಆಯಿಲ್ ಕಾದ್ಮೇಲೆ ಗ್ಯಾಸ್ನ ಮೀಡಿಯಂ ಫ್ಲೇಮ್ ನಲ್ಲಿ ಇಟ್ಕೊಂಡು ಈ ರೀತಿ ಒಂದು ನಿಪ್ಪಟ್ಟನ್ನ ಹಾಕಿದಾದ್ಮೇಲೆ ಅದು ಮೇಲ್ ಬಂದ ನಂತರ ಮಾತ್ರ ಇನ್ನೊಂದನ್ನ ಹಾಕೊಳ್ಳಿ, ಇಲ್ಲಾಂದ್ರೆ ನಮ್ಗೆ ಸರಿಯಾಗಿ ಬರೋದಿಲ್ಲ. ಈ ರೀತಿ ಅದು ಕೂಡ ಮೇಲ್ ಬಂದ ನಂತರ ಮತ್ತೆ ನಾವು ಇನ್ನೊಂದನ್ನ ಹಾಕೊಳ್ಬೇಕಾಗತ್ತೆ. ಆಯಿಲ್ ಅಲ್ಲಿ ಎಷ್ಟು ಹಿಡ್ಸುತ್ತೋ ಅಷ್ಟನ್ನ ಹಾಕಿ ಫ್ರೈ ಮಾಡಿ. ಈ ರೀತಿ ಮೂರೂನು ಸಹ ಮೇಲ್ ಬಂದ ನಂತರ ಒಂದೆರಡು ನಿಮಿಷ ಇದನ್ನ ಹಾಗೆ ಬಿಟ್ಬಿಡಿ. ಅದು ನಮ್ಗೆ ಹಾಕಿದ ತಕ್ಷಣ ತಿರುಗಿಸ್ಬಾರ್ದು. ಒಂದ್ ಕಡೆ ಬೆಂದ ಮೇಲೆ ಮಾತ್ರ ನಾವಿದನ್ನ ಇನ್ನೊಂದ್ ಕಡೆಗೆ ತಿರುಗಿಸ್ಕೋಬೇಕು. ಒಂದ್ ಕಡೆ ಬೇಯ್ದಿರ ನಾವು ತಿರುಗಿಸ್ಬಿಟ್ರೆ ಅದು ಎಲ್ಲ ಕಟ್ಟಾಗೋ ಚಾನ್ಸ್ ಇರತ್ತೆ. ಸೊ ಹಾಗಾಗಿ ಒಂದ್ ಕಡೆ ಬೆಂದ ನಂತರ ಇನ್ನೊಂದ್ ಕಡೆ ತಿರುಗಿಸ್ಕೊಂಡು ಆ ಕಡೆ ಈ ಕಡೆ ಚೆನ್ನಾಗಿ ಗರಿ ಗರಿ ಆಗೋ ತನಕ ನಾವು ಮೀಡಿಯಂ ಫ್ಲೇಮ್ ನಲ್ಲಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಇದೆಲ್ಲ ಫ್ರೈ ಆದ್ಮೇಲೆ ನೋಡಿ, ನಮ್ಗೆ ಈ ರೀತಿ ಆ ಬಬಲ್ಸ್ ಎಲ್ಲಾನು ಆಲ್ಮೋಸ್ಟ್ ಆಲ್ ಕಡಿಮೆ ಆಗ್ಬಿಡತ್ತೆ. ಸೊ ಈ ತರ ಕಡಿಮೆ ಆಗಿದೆ ಅಂದ್ರೆ ನಮ್ಗೆ ನಿಪ್ಪಟ್ಟು ಅನ್ನೋದು ಫ್ರೈ ಆಗಿದೆ ಅಂತ ಅರ್ಥ. ಹೀಗಿದ್ನ ಎತ್ಕೊಂಡ್ಬಿಡಿ. ನೋಡಿದ್ರಲ್ವಾ, ನಮ್ಗೆ ನಿಪ್ಪಟ್ಟು ಅನ್ನೋದು ಒಂಚೂರು ಕೂಡ ಉಬ್ಬಿ ಬಂದಿಲ್ಲ. ಸೊ ಇದು ಹೇಗೆ ಅಂದ್ರೆ ನಾವು ಹಿಟ್ಟು ಕಲಸ್ಕೊಂಡಿದ್ದಾದ್ಮೇಲೆ ಒಂದು ನಿಪ್ಪಟ್ಟನ್ನ ಫಸ್ಟ್ ಮಾಡಿ ಎಣ್ಣೆಗೆ ಹಾಕಿ ಫ್ರೈ ಮಾಡಿ ನೋಡಿ, ಅದು ಉಬ್ಬಿ ಬರ್ತಾ ಇದೆ ಅನ್ನೋದಾದ್ರೆ ನಾವು ಹಿಟ್ಟನ್ನ ಸರಿಯಾಗಿ ಕಲಸಿಲ್ಲ ಅಂತ ಅರ್ಥ, ಹಿಟ್ಟು ಸಾಫ್ಟ್ ಆಗಿದೆ ಅಂತ ಅರ್ಥ. ಸೊ ಹಾಗಾದಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟನ್ನ ಹಾಕಿ ಮಿಕ್ಸ್ ಮಾಡ್ಕೊಂಡು ಮತ್ತೆ ನಾವು ನಿಪ್ಪಟ್ಟು ಮಾಡ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಸೊ ನೋಡ್ಕೊಳ್ಳಿ, ಹಿಟ್ಟು ಸಾಫ್ಟ್ ಆಗಿದೆ, ಅಕ್ಕಿ ಹಿಟ್ಟನ್ನ ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕು. ಸೊ ಅಷ್ಟೇ, ನಮ್ಗೆ ತುಂಬಾ ಪರ್ಫೆಕ್ಟ್ ಆಗಿ ನಿಪ್ಪಟ್ಟು ಅನ್ನೋದು ರೆಡಿ ಆಗಿದೆ. ನೋಡ್ಬೋದು ನೀವು ಎಷ್ಟು ಗರಿಗರಿಯಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈ ಕ್ವಾಂಟಿಟಿಗೆ ನನ್ಗಿಲ್ಲಿ 12 ನಿಪ್ಪಟ್ಟಾಗಿದೆ. ಸೊ ದೊಡ್ಡ ಸೈಜಿಂದು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿನ ನೋಡ್ಕೊಂಡು ಜಾಸ್ತಿ ಅಥವಾ ಕಡಿಮೆ ಮಾಡ್ಕೊಳ್ಳಿ. ಹಾಗೆ ನಿಮ್ಗೆ ಈ ನಿಪ್ಪಟ್ಟು ರೆಸಿಪಿ ಇಷ್ಟ ಆದ್ರೆ ತಪ್ಪದೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ.